ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ಆಸೆ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಇತ್ತ ರೋಹಿಣಿ ಮತ್ತು ಪೂಜಾ ಬ್ಯೂಟಿ ಪಾರ್ಲರ್ನಲ್ಲಿ ಇರ್ತಾರೆ. ಅಲ್ಲಿಗೆ ಹುಡ್ಕೊಂಡು ಹುಡ್ಗಂಡ ದಿನೇಶ ಬರ್ತಾನೆ. ಕಲ್ಯಾಣಿ ಕಲ್ಯಾಣಿ ಅಂತ ಕೂಗ್ಕೊಂಡು, ಯಾರು ತಪ್ಪಿದ್ರು ಅವ್ನ ಕಾಟ ಮಾತ್ರ ತಪ್ಪಲ್ಲ ಕಣೆ ನಿನಗೆ ಅಂತ ಹೇಳಿ ಅವ್ನು ಬಂದವನೇ, ಹೇಳಿ ದುಡ್ಡೆಲ್ಲ ರೆಡಿ ಮಾಡಿದೀಯಾ ಅಂತ. ಯಾವ ದುಡ್ಡು? ಅಲ್ಲ ನೋಡು, ನೀನೀಗ ಸುಖವಾಗಿದೀಯಾ, ನಿನ್ನ ಅತ್ತೆ ಮನೆಯಲ್ಲಿ ನಿನ್ನ ಮದುವೆ ವಿಚಾರ ಆಗಿರ್ಬೋದು, ನಿನ್ನ ತಂದೆ ತಾಯಿಗಳ ವಿಚಾರ ಆಗಿರ್ಬೋದು, ಮಗು ವಿಚಾರ ಆಗಿರ್ಬೋದು, ಯಾವುದೂ ಕೂಡ ನಾನು ಬಾಯಿ ಬಿಟ್ಟಿಲ್ಲ. ಅವ್ಯಾವುದು ಕೂಡ ಬಾಯಿ ಬಿಡಬಾರ್ದು ಅಂದರೆ ನಾನು ಮದುವೆ ಆಗಬೇಕಲ್ವಾ, ನನಗೆ ಗಿಫ್ಟು ಪ್ರೆಸೆಂಟೇಷನ್ ಕೊಡು, ನಾನು ಎಲ್ಲಿಂದ ತರಲಿ ಬಿಡು, ನಾನು ಹೇಳ್ತೀನಿ ಅಷ್ಟೇ. ಆಯಿತು ಕೊಡ್ತೀನಿ ಅಂತ ಹೇಳಿ ಒಪ್ಕೊಳ್ತಾಳೆ. ಒಪ್ಕೊಂಡ್ಮೇಲೆ ಸರಿ ಈ ಕಡೆ ಏನು ಮಾಡೋದಪ್ಪ ಅನ್ನೋದು ಅವಳಿಗೆ ಚಿಂತೆ ಕಾಡ್ಲಿಕ್ಕೆ ಶುರುವಾಗ್ತದೆ. ದುಡ್ಡು ಹೇಗೆ ಮನೋಜನ್ಗೆ ಯಾವಾಗಲೂ ಪದೇ ಪದೇ ಮೋಸ ಮಾಡೋಕ್ಕೆ ಬೇಸರ ಅನ್ಸುತ್ತೆ ಕಣೆ ಪೂಜಾ. ಯಾಕೆಂದರೆ ಛಾಯೆಯಿಂದ ಮೋಸ ಹೋಗಿರೋ ಮನೋಜು ಬಹಳ ನೊಂದ್ಕೊಳ್ತಾ ಇರ್ತಾರೆ ಯಾವಾಗಲೂ. ಹೀಗಿದ್ದಾಗ ನಾನು ಮೋಸ ಮಾಡೋದು ಇದೇ ಕೊನೆ ಆಗಿಬಿಡ್ಲಿ ಅಂತ ಹೇಳಿ ಹೇಳ್ತಾಳೆ ಪೂಜಾಗೆ. ಸರಿ, ಈ ಕಡೆ ಸೂರ್ಯ ಟೀ ಕುಡಿತಾ ಕೂತಿರ್ತಾನೆ ಎಲ್ಲರ ಜೊತೆಯಲ್ಲಿ. ಟೀ ಕುಡಿತಾ ಕೂತಿದ್ರೆ ಎಲ್ಲ ಸ್ನೇಹಿತರೆಲ್ಲ ಮಾತನಾಡ್ತಾ ಕೂತಿರ್ತಾರೆ, ಇವನು ಕೂಡ ಹಾಗೆ ಮಾತನಾಡ್ತಾ ಕೂತು ಒಬ್ಬ ಸ್ವಾಮೀಜಿ ಬರ್ತಾರೆ ಕಾವ್ಯ ವೇಷ ಧರಿಸ್ಕೊಂಡು ಬಂದ್ಬಿಟ್ಟು, ನೋಡಿ ನಮಗೆ ಈ ಬಣ್ಣ ಅಂದರೆ ನಮ್ಗೆ ಆಗಿ ಬರೋದಿಲ್ಲ, ಆದರೆ ನಿಮ್ಮ ಮೇಲೆ ಗೌರವ ಇದೆ, ಇಲ್ಲ ಅನ್ನೋದಿಲ್ಲ, ನಮಗೇನು ಬೇಡ, ಶಾಸ್ತ್ರ ಏನೂ ಬೇಡ, ದುಡ್ಡು ಕಾಣಿಕೆ ಕೊಟ್ಬಿಡ್ತೀವಿ ತಗೊಂಡೋಗಿ, ನನಗೆ ಕಾಣಿಕೆ ಏನೂ ಬೇಡ ನೀನು ಕೊಡೋದು, ಆದರೆ ಬೇಡ ನಮಗೆ ಶಾಸ್ತ್ರ ಏನು ಹೇಳೋದು ಅಂದಾಗ, ಇಲ್ಲ ನನಗೆ ದುಡ್ಡೇನು ಬೇಡಪ್ಪ, ನಿನ್ನ ಕಾಣಿಕೆ ಏನು ಬೇಡ, ನಿನ್ನ ಕೈ ಕೊಡು ನಾನು ಹೇಳ್ತೀನಿ ಅಂತೇಳಿ ಬಲವಂತವಾಗಿ ಕೈ ತಗೊಂಡು ನೋಡ್ಬಿಟ್ಟು, ನೋಡು ಈ ಕೈ ಹಿಡ್ದಿದ್ದಾಳಲ್ಲ ಭಾಗ್ಯಲಕ್ಷ್ಮಿ ಸಾಮಾನ್ಯ ಅಲ್ಲ, ಅವಳಿಂದನೇ ನಿನ್ನ ಬದುಕು ಬಂಗಾರ ಆಗ್ತಾ ಇರೋದು, ನಿನ್ ಬಂಗಾರ ಆಗತ್ತೆ ಆಯ್ತಾ, ಆದ್ರೆ ನೀನ್ ಯಾವುದೇ ಕಾರಣಕ್ಕೂ ಕೂಡ ನಿನ್ನ ಬೆನ್ನಿಂದನೇ ನಿನಗೆ ಕಂಟಕ ಇದೆ, ಹಾಗಾಗಿ ನೀನು ಎಲ್ಲೂ ಕೂಡ ಹೋಗ್ಬೇಡ, ಇವತ್ ಮಾತ್ರ ನಿನಗೆ ಕಂಟಕ ಇದೆ ಅಂತ ಹೇಳಿ ಹೇಳ್ತಾರೆ. ಸರಿ, ಅವ್ರು ಆ ಕಡೆ ಹೋಗ್ತಾರೆ. ಅಯ್ಯೋ ಬಾರಪ್ಪ, ಇವೆಲ್ಲ ನಂಬ್ಕೊಂಡ್ ಕೂತ್ಕೊಂಡ್ರೆ ನಾವು ದುಡಿಯಕ್ಕಾಗತ್ತಾ, ಏಯ್ ಬೇಡ ಕಣ ಸೂರ್ಯ, ಇವತ್ತೊಂದಿನ ಹೋಗ್ಬಿಟ್ಟು ಅಚ್ಚುಕಟ್ಟಾಗಿ ಕೌಚ್ಕೊಂಡ್ ಮನಿಕೊಬಿಡು, ಅಯ್ಯೋ ಸುಮ್ಮನಿರಪ್ಪ, ನಾವು ದುಡಿಯಕ್ ಹೋಗ್ಬಾರ್ದ. ಅಷ್ಟರಲ್ಲಿ MLA ಇಂದ ಫೋನ್ ಬರುತ್ತೆ. MLA ಇಂದ ಫೋನ್ ಬರುತ್ತೆ. ಸೂರ್ಯ ಎಲ್ಲಿದೆಯಪ್ಪ, ಬಾಯ್ಲಿ ಸ್ವಲ್ಪ, ಯಾವುದೋ ಒಂದು ಕೆಲಸ ಇದೆ ನಿನಗೆ ಅಂತ ಹೇಳ್ತಾರೆ. ನಮ್ಗೆ ಕೆಲಸ ಬಂದಿದೆ, ನಾವು ಹೋಗ್ತಾ ಇದೀವಿ ಅಂತೇಳಿ ಹೊರಟೋಗ್ತಾನೆ. ನೋಡೋ ದುಡಿಯೋದು ಅಂದ್ರೆ ಇದೇ ಕಣೋ ಭಾಗ್ಯಲಕ್ಷ್ಮಿ ಮನೆ ಬಾಗ್ಲಿಗೆ ಬರೋದು ಅಂದ್ರು ನೋಡಿಲ್ಲಿ ಅಂತ ಹೇಳಿ ಹೇಳ್ಬಿಟ್ಟು ಹೊರಟೋಗ್ತಾನೆ. ಅಂದ್ರೆ ಇಲ್ಲಿ ರೋಹಿಣಿ ಮನೆಗ್ ಬರ್ತಾಳೆ. ಮನೆಗ್ ಬಂದವಳೆ ಮನೋಜ ಬಹಳ ಖುಷಿಯಾಗಿ ಹ್ಯಾಪಿಯಾಗಿ ಮಂಚದ ಮೇಲೆ ವಿಡಿಯೋ ನೋಡ್ಕೊಂಡ್ ಕೂತಿರ್ತಾನೆ, ಸಾಂಗ್ ಕೇಳ್ಕೊಂಡೆಲ್ಲ.
ಏನ್ ರೋಹಿಣಿ ಅಂದಾಗ, ರೀ ಮನೋಜ್, ಏನಿಲ್ಲ, ನಿಮ್ಮನ್ನ ಒಂದ್ ಮಾತು ಕೇಳ್ಬೇಕಿತ್ತು ಅಂತ ಅಂತಾಳೆ. ಅಷ್ಟರಲ್ಲಿ ಮನೋಜ್ ಇದ್ದವನು, ಏನ್ ಹೇಳು, ಅಲ್ಲ ನೀವೇನ್ ಮಾಡ್ತಾ ಇದ್ರಿ? ನಾನು ಟಾಪ್ 10 ಬಿಸ್ನೆಸ್ ಮ್ಯಾನ್ ಯಾರು ಸಕ್ಸಸ್ಫುಲ್ ಆಗಿದ್ದಾರೆ ಅಂತ ಟಾಪ್ 10 ಅವ್ರು ನೋಡ್ತಾ ಇದ್ದೆ. ನೋಡಿ, ಯಾವುದು ಅದನ್ನೆಲ್ಲ ನೋಡಿ ಮಾಡೋ ಅಂಥದ್ದಲ್ಲ ಆಯ್ತಾ, ನಾವೇ ಸ್ವತಃ ಮಾಡಿ ನಾವು ಅದ್ರಲ್ಲಿ ಸಕ್ಸಸ್ ಆಗ್ಬೇಕ್ರಿ ಅಂತ ಹೇಳಿ ಹೇಳ್ತಾಳೆ. ಹೇಳ್ದಾಗ, ಇಲ್ವೇ ನೋಡು, ನಮ್ಮ ಫ್ರೆಂಡ್ ಇದಾರಲ್ಲ, ಫಾರ್ಕ್ ಫ್ರೆಂಡು, ಅವ್ರು ತುಂಬಾ ಒಳ್ಳೆ ಮನುಷ್ಯ, ಅವರೊಂದು ಸಜೆಷನ್ ಕೊಟ್ಟಿದ್ರು ನನಗೆ, ಬಡ್ಡಿಗೆ ಬಿಟ್ಬಿಡೋಣ ದುಡ್ಡು, ಅವ್ರು ಬಡ್ಡಿಗೆ ಬಿಟ್ಟೆ ಅಂತೆ ಅವರು ಇಷ್ಟು ದೊಡ್ಡ ಮನುಷ್ಯನಾಗಿರೋದು, ಹಾಗಾಗಿ ಬಡ್ಡಿಗೆ ಬಿಟ್ಬಿಟ್ರೆ ನಾವು ಚೆನ್ನಾಗಿ ಸಂಪಾದನೆ ಮಾಡ್ಬೋದು. ಯಾಕೆ ನೀವು ಬಡ್ಡಿ ಕೊಡದೆ ಅಲ್ಲಿ ಇಲ್ಲಿ ಕದ್ದು ಮುಚ್ಚಿ ಓಡಾಡ್ತಿದ್ದು ನಾನು ನೋಡಿರ್ಲಿಲ್ವಾ? ಅದಾಗಲ್ಲ ರೋಹಿಣಿ, ಈಗ ಹಂಗಾಗಲ್ಲ, ನಾವು ಮಾಡೋದೇ ಬೇರೆ, ಅದು ಹಂಗೂ ಅಲ್ಲ ಹಿಂಗೂ ಅಲ್ಲ, ಕೊಡದೆ ಮೇಲೆ ಲಾಸ್ ಆದ್ರೆ ಏನ್ ಮಾಡ್ತೀರಾ ಹೇಳಿ ಮನೋಜ್? ಆಯ್ತು, ನಿಮ್ಗೆ ಯಾಕೆ ನಿರಾಸೆ, ಒಂದ್ ಕೆಲಸ ಮಾಡಿ. ಆಮೇಲೆ ಅವಳಿಗೆ ತಕ್ಷಣ ದಿನೇಶನ್ಗೆ ಕೊಡ್ಬೇಕಾದಂತ 1 ಲಕ್ಷ ನೆನಪಾಗ್ಬಿಡ್ತದೆ. ಹೇಗಾದ್ರೂ ಮಾಡಿ ಇದನ್ನ ಮೋಸದಿಂದ ಅವಳಾಗ್ಲೇ ಪ್ಲಾನ್ ಮಾಡಿರ್ತಾಳೆ. ಆ ಪ್ಲಾನ್ ಪ್ರಕಾರನೇ ಇದೊಂದ್ ಲಕ್ಷ ಇಸ್ಕೊಂಡು ಹೋಗ್ಬಿಡೋಣ, ಬಡ್ಡಿಗೆ ಕೊಡ್ತೀನಿ ಕೊಡಿ ಇದೊಂದ್ ಲಕ್ಷನ ಅಂತ ಹೇಳಿ ಕೇಳ್ತಾಳೆ. ಇದು ಟ್ರಯಲ್ ಅಷ್ಟೇ, ಆಯ್ತು ನೀನೇ ಮೊದಲನೇ ಕಸ್ಟಮರು ಅಂತ ಹೇಳಿ ಖುಷಿ ಪಡ್ತಾನೆ. 2,000 ಬಡ್ಡಿನೂ ಕೂಡ ಟ್ರಾನ್ಸ್ಫರ್ ಮಾಡ್ತಾಳೆ. 2,000 ಬಡ್ಡಿ ಟ್ರಾನ್ಸ್ಫರ್ ಮಾಡಿದೀನಿ ನೋಡಿ ಅಂತ ಹೇಳಿ. ಸರಿ, ಈ ಕಡೆ ಮೀನಾ ಹೂ ತಗೊಂಡು ಹೋಗ್ತಾಳೆ ಮಾರಾಟಕ್ಕೆ ಅಂತ ಹೇಳ್ಬಿಟ್ಟು. ಅಲ್ಲಿ ಅವ್ರ ಮನೆ ಹತ್ರ, ಅವ್ರ ಅಮ್ಮನ ಮನೆ ಹತ್ರ ಒಂದು ಕಸ್ಟಮರ್ ಇರ್ತಾರೆ. ಹಾಗಾಗಿ ಕೊಡಕ್ಕೆ ಅಂತ ಹೋಗ್ತಾಳೆ. ಹೋಗ್ತಿದ್ದಾಗೇನೆ ಕುಸುಮ, ಮೀನಾ ಏನ್ ನೀನ್ ಬಂದಿದ್ದು? ಅಮ್ಮ ಏನಿಲ್ಲಮ್ಮ, ಇಲ್ಲೇ ಕಸ್ಟಮರ್ ಇದ್ರು. ಏನಮ್ಮ ಇಷ್ಟೊಂದು ನರಳಾಡ್ತಾ ಇದೀಯಾ, ಹೇಳ್ಬಾರ್ದೇನಮ್ಮ? ಕನಕ ಹೇಳಿದ್ದಕ್ಕೆ ಸರಿ ಹೋಯ್ತು, ನೀನ್ ಯಾಕೆ ಹೇಳ್ದೆ ಕನಕ, ಪಾಪ ಅವಳು ದುಡಿಯೋಳು, ಅವಳು ಏನಕ್ಕೆ ಹೇಳ್ದೆ? ಸುಮ್ಮನಿರಮ್ಮ, ಅದಕ್ಕೆ ಮಗಳು ಮದ್ವೆ ಆದ ತಕ್ಷಣ ಅಪ್ಪನ ಮನೆ ಮರ್ತು ಬಿಡ್ಬೇಕು ಅಂತನಮ್ಮ, ಅಮ್ಮನ್ನೆಲ್ಲ ಮರ್ತು ಬಿಡ್ಬೇಕಾಗಾದ್ರೆ ಏನಮ್ಮ ನೀನು ಇಷ್ಟೊಂದು ಜ್ವರ ಬಂದಿದ್ಯಲ್ಲಮ್ಮ, ಇಂಥದ್ರಲ್ಲಿ ನೀನು ಅಂಗಡಿಗೆ ಹೋಗ್ತೀನಿ ಅಂತ ಕೂತಿದ್ಯಲ್ಲಮ್ಮ, ಸುಮ್ಮನಿರಮ್ಮ ಬೇಡ, ಅದೇನ್ ಮಾತ್ರೆ ಔಷಧಿ ಎಲ್ಲ ತರ್ಬೇಕು ಕೊಡು ಇಲ್ಲಿ ಕನಕ ಅಂತ ಹೇಳಿ ಕೇಳ್ತಾಳೆ. ಸರಿ ಹಾಗಂತ ಹೇಳ್ಬಿಟ್ಟು ಹೊರಡ್ತಾಳೆ ತರೋಕೆ ಅಂತ ಹೇಳ್ಬಿಟ್ಟು. ಕುಸುಮ ಏನ್ ಮಾಡಿದ್ರು ಕೂಡ ನಿಲ್ಲೋದಿಲ್ಲ, ಅಂಗಡಿಲಿ ಕೂತೇ ಬಿಡ್ತಾಳೆ ಪಾಪ. ಆನಂತರ ಇವನು ಮಂಜ ಸುಬ್ಬನ್ ಜೊತೆ ನಿಂತ್ಕೊಂಡು ಹರಟೆ ಹೊಡಿತಾ ನಿಂತಿರ್ತಾನೆ. ಏನು ಮಂಜ, ಸ್ವಲ್ಪನಾದ್ರೂ ಗೊತ್ತಾಗಲ್ವೇನೋ ನಿನಗೆ, ಕಾಲೇಜ್ಗೆ ಹೋಗೋದ್ಬಿಟ್ಟು ಅಲ್ಲಿ ಪಾಪ ಅಮ್ಮ ನರಳಾಡ್ತಾ ಇದಾರೆ, ಇದೇ ಏನು ತಾಯಿ ನೋಡ್ಕೊಳ್ಳೋರಿ? ಅಯ್ಯೋ ಅಮ್ಮ ಏನಾಗಿದ್ಯಮ್ಮ, ಏನಾಯ್ತಮ್ಮ, ಹೇಳಲೇ ಇಲ್ವಲ್ಲಮ್ಮ ನನಗೆ? ಅದಕ್ಕೆ ಕನಕ ಇದ್ದವಳು, ನಿಮ್ ಮನೆಗ್ ಬಂದ್ರಲ್ವಪ್ಪ ಸರಿಯಾಗಿ ಹೇಳೋಕ್ಕಾಗೋದು, ಎಲ್ ಮನೆಗ್ ಬರ್ತೀಯ ನೀನು, ನಿನಗಿನ್ನೇನಿದೆಯೋ ಕೆಲ್ಸ, ನಿನ್ಗೆ ಓದೋದ್ ಬಿಟ್ಟು ಅಚ್ಚುಕಟ್ಟಾಗಿ ಓದೋದ್ ಬಿಟ್ಟು ನಿಂದೇನು ನೀನು ಅವನ ಜೊತೆ ತಿರ್ಗಾಡೋ ಅಂಥದ್ದು? ಅಕ್ಕ ನೀನು ಅವ್ರು ನಂಗೆಲ್ಲ ಅನ್ಬೇಡ. ಅದಕ್ಕೆ ಸುಬ್ಬ ಇದ್ದವನು, ಅಕ್ಕ ನಾನೇನಕ್ಕ ತೊಂದರೆ ಮಾಡಿದೀನಿ ಅವನಿಗೆ, ಅವನು ಓದಕ್ ಹೋಯ್ತನ್ ಕಣಕ್ಕ, ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ನೀನು ಇದ್ದವಳು, ನೀನ್ ಮಾತಾಡ್ಬೇಡ, ನನ್ ಗೆಳೆಯ ಅಲ್ವಕ್ಕ, ಅದಕ್ಕೆ ಅವನೆಂತ ವಯಸ್ಸಿನ ಗೆಳೆಯನೋ, ಅವನಿನ್ನೂ ಚಿಕ್ಕ ಹುಡುಗ, ಓದೋ ಹುಡುಗ, ಚೆನ್ನಾಗಿ ಓದಿ ದೊಡ್ಡನಾಗಿ ಏನಾದ್ರೂ ಒಂದ್ ಕೆಲ್ಸಕ್ಕೆ ಸೇರೋದ್ ಬಿಟ್ಟು ಇದೇನು ಇದು ಇಂಥವ್ರ ಜೊತೆ ಎಲ್ಲ ಸೇರ್ಕೊಳ್ತೀಯಲ್ಲ, ನಿನ್ಗೇನು ಆಗಿರೋದು ಅಂತ ಬೈಯಕ್ ಶುರು ಮಾಡ್ತಾಳೆ ಮೀನಾ. ಅದಕ್ಕೆ ಅಷ್ಟರಲ್ಲಿ ಕುಸುಮ ಅವರು ಕೂಡ ಎಷ್ಟು ಹೇಳಿದ್ರು ಅಷ್ಟೇ ನಮ್ಮ, ಯಾರು ಹೇಳ್ತಾರೆ ಇವನಿಗೆ. ಅದಕ್ಕೆ ಮೀನಾ ಹಾಗೇನೆ ಮುಂದುವರಿಸ್ತಾಳೆ. ಮುಂದುವರಿಸಿದಾಗ ಅದಕ್ಕೆ ಏನಕ್ಕ ಅವನೇನು ಈಗ ನಿನ್ ಗಂಡ ಕುಡ್ದ್ಬಿಟ್ಟು ನೋಡು ಅವನಿಗೆ ಹೊಡ್ದ, ಅವನಿಗೆ ಈ ಸ್ಥಿತಿ ತಂದ, ನಾವೇನ್ ಹಂಗೆಲ್ಲ ಏನು ಕುಡಿಯೋದು ಇದೆಲ್ಲ ಮಾಡಿಸ್ತೀವೇನಕ್ಕ ಅಂತ ಹೇಳಿರ್ತಾನೆ. ನೀನ್ ಯಾರು ಹಂಗೆಲ್ಲ ಮಾತಾಡಕ್ಕೆ ನನ್ನ ಗಂಡನ ಬಗ್ಗೆ ಅಂತ ಹೇಳಿ ಎತ್ತಿ ಒಂದ್ ಕೊಡಕ್ಕೆ ಅಂತ ಹೋಗ್ತಾಳೆ. ಅಷ್ಟರಲ್ಲಿ ಅವ್ನು ಬಂದಿದ್ದು ಮಂಜ ಅಡ್ಡ ಬಂದ್ಬಿಟ್ಟು ಅವ್ರ ಅಕ್ಕ, ನಾನ್ ಆಮೇಲೆ ಸುಮ್ಮನೆ ಇರೋದಿಲ್ಲ, ಅವನು ನನ್ನ ಫ್ರೆಂಡು. ಎಂತ ಫ್ರೆಂಡು ನಿನಗೆ, ಈ ವಯಸ್ಸಿನ ಫ್ರೆಂಡು, ಏನ್ ಫ್ರೆಂಡ್ ಅವನು, ಅವನು ಯಾವ ಸೀಮೆ ಫ್ರೆಂಡು ನಿನಗೆ ಅಂತ ಹೇಳಿ ಹೇಳ್ತಾಳೆ. ಅಕ್ಕ ನಾನ್ ಮಾತ್ರ ಸುಮ್ಮನೆ ಬಿಡೋದಿಲ್ಲ ನಿನ್ನ, ಗೊತ್ತಾಯ್ತಾ, ನೀನ್ ಹಂಗೆಲ್ಲ ನೀನ್ ಕೈ ಮಾಡಕ್ ಬಂದ್ರೆ ಅಂತ ಕೈ ಹಿಡ್ಕೊಂಡು ಅವಳನ್ನೇ ಹೊಡಿಯಕ್ ಹೋಯ್ತಾನೆ. ಅಷ್ಟರಲ್ಲಿ ಕುಸುಮ ಇದ್ದವ್ರು, ಏನು ಅಕ್ಕನ ಮರ್ಯಾದೆ ಬೇಡವೆ ನೀನ್ ಸ್ವಲ್ಪನಾದ್ರೂ, ಅವಳ ಮೇಲೆ ಕೈ ಮಾಡಕ್ ಹೋಗ್ತೀಯಲ್ಲೋ, ಎಷ್ಟು ನಿನಗೆ ದುರಹಂಕಾರ ಅಂತ ಹೇಳ ಅವ್ರಂತಾರೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. Thanks for watching.